ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಇವತ್ತು ನಮ್ಮ ಮನೆಯೊಳಗೆ ಮಾಡುವಂಥ ಒಂದು ಸಿಂಪಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಕ್ಕೆ ಬಂದೀನಿ. ಅದು ಏನಂದ್ರೆ ಕಡ್ಲಿಬೇಳೆ ಪಲ್ಯ ಮಾಡೋದು. ಇವಾಗ ನೋಡಿರಿ, ಒಂದು ಬಟ್ಲ ಕಡಲೆಬೇಳೆ ತೊಗೊಂಡಿನಿ, ಅದನ್ನ ಒಂದು ಬೊಗಣಿ ಒಳಗೆ ಹಾಕಾಕತ್ತೀನಿ. ಇದಕ್ಕೆ ಒಂದು ಚರ್ಗಿ ನೀರು ಹಾಕ್ತೀನಿ. ಹಾಕಿ ಇದ್ರ ಮೇಲೆ ಮುಚ್ಚಿ 2ರಿಂದ 3 ತಾಸು ಬಿಡ್ತೀನಿ. ನೋಡಿರಿ, ಇದನ್ನ ಎಷ್ಟು ಸಿಂಪಲ್ ಮಾಡೋದಂತ ಅಷ್ಟು ಸಿಂಪಲ್ಲಾಗಿ ನಾ ಇವತ್ತು ಈ ವಿಡಿಯೋ ಒಳಗೆ ನಿಮಗೆ ತೋರ್ಸಕ್ಕೆ ಬಂದೀನಿ ಹೆಂಗೆ ಮಾಡೋದಂಥೇಳಿ. ನೋಡಿರಿ, ಈ ಬ್ಯಾಳಿ ನೆನೆಸಿಟ್ಕೊಂಡಿರ್ತೇವಲ್ಲ, ಇದನ್ನು ನಾವು ಹೆಂಗೆ ಹಾಕಿ ಏನೇನು ಹಾಕಿ ಹೆಂಗೆ ಮಾಡ್ತೀವಂತ ತೋರ್ಸಕ್ಕೆ ಬಂದಿದ್ದೆ. ನೋಡಿರಿ, ಈಗ ಬ್ಯಾಳಿ ನೆನೆದಾವು. ಇದನ್ನು ಒಂದು ಸ್ವಲ್ಪ ಕೈಯಾಡಿಸಿ ಇವೆಲ್ಲ ನೀರು ತಕ್ಕೊಳ್ಳೋಣಂತ. ಇವೆಲ್ಲ ನೀರು ತಕ್ಕೊಂಡು ಆದ್ಮೇಲೆ ನಾನು ಖಾರದ ಕಲ್ಲೊಳಗೆ ಈ ಬ್ಯಾಳಿನ ಜಜ್ಕೋತೀನಿ. ಅಷ್ಟೊಂದು ದಪ್ಪನೂ ಅಲ್ಲ, ಅಷ್ಟು ಬ್ಯಾಳಿನೂ ಬಿಡಲ್ಲ, ಅಷ್ಟು ಸಣ್ಣಗೂ ಮಾಡ್ಕೊಳ್ಳಲ್ಲ. ಒಂದು ಮೀಡಿಯಮ್ ಸೈಜ್ ಒಳಗೆ ಈ ಬ್ಯಾಳಿ ಜಜ್ಕೋತೀನಿ. ಇದಕ್ಕೆ ನಾನು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲನೂ ಹಾಕಿ ಜಜ್ಕೋತೀನಿ. ನೋಡಿರಿ, ಇವಾಗ ಬ್ಯಾಳಿ ಕಲ್ಲೊಳಗೆ ಹಾಕ್ಕೊಂಡೀನಿ. ಇವಾಗ ಜಜ್ಜಾಕತ್ತೀನಿ. ಈ ಥರ ಜಜ್ಜಾಕತ್ತೀನಿ ನಾನು. ಇದನ್ನು ಜಾಸ್ತಿ ಸಣ್ಣ ಏನು ಮಾಡೋಂಗಿಲ್ಲ. ಈಗ ಈ ಥರ ಜಜ್ಕೊಂಡಿನಿ. ಇದಕ್ಕೆ ಇವಾಗ ಉಪ್ಪು ಹಾಕ್ಕೊಳ್ಳೋಣ ಅಂತ ಉಪ್ಪನ್ನು ಹಾಕಿ ಜಜ್ಕೋತೀನಿ. ಇದೆಲ್ಲ ಬ್ಯಾಳಿ ಉಪ್ಪಿನ ಜೊತೆ ಮಿಕ್ಸ್ ಆಗಿಂತ್ರ ನಾನು ಇದಕ್ಕೆ ಒಂದು 4ರಿಂದ 5 ಮೆಣ್ಸಿನ್ಕಾಯಿ ತೊಗೊಂಡಿನಿ. ಖಾರ ಎಷ್ಟು ಜಾಸ್ತಿ ಬೇಕಲ್ಲ ಅಷ್ಟು ತೊಗೋಬೋದು. ನಮ್ಮ ಮನ್ಯಾಗ ನಾವು ಜಾಸ್ತಿ ಖಾರ ತಿನ್ನಲ್ಲ, ಹೀಗಾಗಿ 4ರಿಂದ 5 ಮೆಣ್ಸಿನ್ಕಾಯಿ ತೊಗೊಂಡಿನಿ. ಇವಾಗ ಮೆಣ್ಸಿನ್ಕಾಯಿನೂ ಬ್ಯಾಳಿ ಜೊತೆ ಜಜ್ಕೊಳಕತ್ತೀನಿ. ಮತ್ತು ಮೆಣ್ಸಿನ್ಕಾಯಿ ಒಂದೇ ಕಡೆ ಆಗುತ್ತೆ ಅಂದ್ಕೊಂಡು ಎಲ್ಲ ಬ್ಯಾಳಿನೂ ಕೈಲೇ ಮಿಕ್ಸ್ ಮಾಡಿಕೊಂಡು ಜಜ್ಲಾಕತ್ತೀನಿ ನಾ ಇವಾಗ. ನೋಡಿರಿ, ಇವಾಗ ಇದು ಜಜ್ಕೊಂಡು ಆದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ ನಾ ಇಲ್ಲಿ. ಯಾಕಂದ್ರೆ ಜೀರಿಗೆ ಸ್ಮೆಲ್ಲ ಇದ್ರೆ ಈ ಪಲ್ಯ ರುಚಿ ಆಗುತ್ತೆ, ಹೀಗಾಗಿ ಜೀರಿಗೆ ಹಾಕ್ಕೊಂಡಿನಿ. ಈಗ ಜೀರಿಗೆನೂ ಜಜ್ಕೊಳಕತ್ತೀನಿ ಬ್ಯಾಳಿ ಜೊತೆ. ಇದೆಲ್ಲ ಆದ್ಮ್ಯಾಗ ಇದನ್ನೆಲ್ಲ ಚೆಂದಾಗ ಜಜ್ಕೊಂಡಿಂತ್ರ ನಾನು ಒಂದು ಗಂಗಾಳಕ್ಕೆ ಈ ಬ್ಯಾಳಿ ಜಜ್ಜಿದ್ದನ್ನೆಲ್ಲ ತಕ್ಕೊಳಕತ್ತೀನಿ. ಮತ್ತು ಹಾಗೆ ಈ ಬ್ಯಾಳಿ ಜಜ್ಜಿದ್ದಷ್ಟೇ ಅಲ್ಲ, ಮತ್ತು ಅದು ಕಲ್ಲನ್ನು ವೇಸ್ಟ್ ಆಗಬಾರ್ದಂತ ಕಲ್ಲು ತೊಳೆದು ಈ ಬ್ಯಾಳಿ ಜೊತೆನೇ ಈ ನೀರನ್ನು ಹಾಕೋತೀನಿ. ಮತ್ತು ನೋಡಿರಿ, ಇದಕ್ಕೆ ನಾನು ಪಲ್ಯ ಮಾಡ್ಲಾಕ ಏನೇನು ತೊಗೊಂಡಿನಿ ಅಂದ್ರೆ 1-2 ಉಳ್ಳಾಗಡ್ಡಿ ಹೋಳು ಇಟ್ಕೊಂಡೀನಿ, ಮತ್ತು ಒಂದು ಟಮಾಟಿ ಹೋಳು ಇಟ್ಕೊಂಡೀನಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಬರ್ರಿ, ಇವಾಗ ಒಲೆ ಹಚ್ಚಿ ಅದ್ರ ಮ್ಯಾಲೆ ಒಂದು ಪುಟ್ಟಿ ಇಡ್ಲಾತೀನಿ ನಾನು ಪಲ್ಯ ಮಾಡ್ಲಕ್ಕ. ಅದಕ್ಕೆ ಈಗ ಒಂದಿಷ್ಟು ಎಣ್ಣೆ ಹಾಕ್ಕೊಂಡೀನಿ. ಈಗ ಜೀರಿಗೆ ಹಾಕ್ಕೊಳತ್ತೀನಿ, ಸಾಸಿವೆ ಹಾಕೋತೀನಿ. ಇದು ಜೀರಿಗೆ ಸಾಸಿವೆ ಚಟಪಟ ಅಂದಿಂತ್ರ ಹೆರ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ. ಈ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಸ್ವಲ್ಪ ಕಲರ್ ಚೇಂಜ್ ಆಗಲ್ತನ ಹುರ್ಕೊಳ್ಳೋಣಂತ. ಇವಾಗ ತಿರ್ವ್ಯಾಡೋಣ್ರಿ ಇದನ್ನು. ನೋಡಿರಿ, ಈ ಥರ ತಿರ್ವ್ಯಾಡ್ಕೊತಾನೆ ಈ ಥರ ಕಲರ್ ಆಗಲ್ತನ ಹುರ್ಕೊಂಡಿನಿ. ಇವಾಗ ನಾ ಹೆರ್ಚಿಟ್ಕೊಂಡಿದ್ದು ಒಟ್ಟು ಟಮಾಟೆ ಹಾಕ್ಕೊಳತ್ತೀನಿ. ಈ ಟಮಾಟಿನೂ ಉಳ್ಳಾಗಡ್ಡಿ ಜೊತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹುರ್ಕೋಬೇಕು. ಯಾಕಂದ್ರೆ ಇದು ಎರಡು ಸ್ವಲ್ಪ ಚಲೋತ್ನಾಗೆ ಕುದ್ದು ಅಂದ್ರೆ ಪಲ್ಯ ಚಲೋ ಆಗುತ್ತೆ. ನೋಡಿರಿ, ಇವಾಗ ಇವೆರಡು ಹಿಂಗಾಗ್ಯಾವು. ಇದಕ್ಕೆ ಒಂದು ಚಮಚ ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಈ ಅರ್ಶಿನ ಪುಡಿನೂ ಟಮಾಟಿ ಮತ್ತು ಉಳ್ಳಾಗಡ್ಡಿಗೆ ತುಂಬ ಕಲರ್ ಆಗಂಗೆ ಮಿಕ್ಸ್ ಮಾಡ್ಕೊಂಡೀನಿ. ಅಗಳೇ ನಾ ಏನು ಜಜ್ಜಿ ಇಟ್ಕೊಂಡಿದ್ನಲ್ಲ ಆ ಬ್ಯಾಳಿನ ಇದಕ್ಕೆ ಹಾಕೊಳ್ಳೋಣಂತ. ಇಷ್ಟು ಸಿಂಪಲ್ಲಾಗಿ ಪಲ್ಯ ಮಾಡೋದು. ಇದಕ್ಕಿಂತ ಜಾಸ್ತಿ ಟೈಮ್ ಬೇಡ ಮತ್ತು ಜಾಸ್ತಿ ಐಟಮು ಬೇಕಾಗಿಲ್ಲ. ನೋಡಿರಿ, ನಾವು ತರಕಾರಿದು ಇಲ್ಲಾರಾಗ ಈ ಥರ ಅಡ್ಜಸ್ಟ್ ಮಾಡಿ ಪಲ್ಯ ಮಾಡ್ತೀವಿ. ಇದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟು ಈ ಥರ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆಲ್ಲ ಶೇರ್ ಮಾಡಿರಿ. ನೋಡಿರಿ, ಇಷ್ಟು ಸಿಂಪಲ್ಲಾಗಿ ನಾವು ಉತ್ತರ ಕರ್ನಾಟಕದ ಒಳಗೆ ಉತ್ತರ ಕರ್ನಾಟಕ ಜನ ಅಡ್ಗೆ ಮಾಡ್ತೀವಿ. ಇದು ಬ್ಯಾಳೆ ಐತಲ್ಲ, ಅದು ತಳ ಹಿಡಿಲಾಕತ್ತೈತಿ, ಹಾಗಾಗಿ ಇದನ್ನು ತಿರುವಾಡಕತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣಂತ. ಜಾಸ್ತಿ ಗಟ್ಟಿ ಆದ್ರೆ ರೊಟ್ಟಿ ಮತ್ತು ಚಪಾತಿ ಜೊತೆ ಸರಿ ಆಗಲ್ಲ. ಒಂದು
ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ರೆ ಆಯಿತು. ಇಷ್ಟೊತ್ತನ ನಾನು ವೀಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.